ೇನೆಂದರೆ ನಾವು ಹಿರಿಯ ಗ್ರಾಮದ ಹಿರಿಯರು ಮನೆ ನಡೆದ ಪ್ರಕರಣದ ಬಂದಲ್ಲ ನಿಮಗೆಲ್ಲರಿಗೂ ಗೊತ್ತೈತಿ ಶ್ರೀರಾಮ ಸೇನರವರು ನಮ್ಮ ಊರಿಗೆ ಹೊರಬಾರ್ದಿತ್ತು ನೀರು ಅವ್ರನ್ನ ಹಿಡಿಯಬಾರ್ದಿತ್ತು ಮತ್ತು ಆದ ಕಾರಣ ನೀವು ಪೊಲೀಸರು ಕ್ರಮ ಕೈಗೊಂಡರು ನಮ್ಮವ್ರ ಮೇಲೆ ಅವರ ಅವ್ರ ಕೆಲಸ ಅವ್ರು ಮಾಡತ್ತಾರು ನೀವು ಅವ್ರ ಬದಲು ಸಂಶಯ ಪಡುವಂಥದ್ದೇನಿಲ್ಲ ಮುಂದೆ ಏನೇ ಕ್ರಮ ಕೈಗೊಂಡ್ರೂ ಕಾಯ್ದೆ ಪ್ರಕಾರ ಕ್ರಮೆ ಮುಂದೆ ನಮ್ಮಲ್ಲಿ ಹಿಂದೂ ಮುಸ್ಲಿಮ ಎಸ್ ಸಿ ಎಸ್ ಟಿ ಯಾವುದೇ ನಮ್ಮ ನಮ್ಮೂರನೇ ವಿಷಯಕ್ಕೆ ಬಂದ್ರೆ ನಾವೆಲ್ಲರೂ ಅಂತ ಮನಂಗೆ ನಡ್ಕೊಂಡು ಬಂದವು ಈಗ ಮುಂದೆ ನಡ್ಕೊಂಡು ಹೋಗೋವು ನೀವು ಯಾರು ಹತ್ರಾಗ ಹರಿನವರು ಬಂದ ಭಾಗವಹಿಸೋದು ಬೇಡ ನಾವು ಏನೇ ಇದ್ರೂ ನಮ್ಮ ಊರಾಗ ನಾವು ಹಿರೇನಂತ ನಿವಾಸಾಕಿದವು ನೀವು ಯಾರು ಹರಿನವಾರ ಬರೋದು ಅವಶ್ಯಕತೆ ಇಲ್ಲ ಈಗ ಮುಂದೆ ನಿಮಗೆ ದಯಮಾಡಿ ನಿಮ್ಮ ಕೈ ಮುಗಿ ಕೇಳ್ಕೊತೇನು ಇದನ್ನು ಹೀಗೆ ಬಿಟ್ಟು ಬಿಡ್ರಿ ನಮ್ಮ ಊರ ಹೆಸರ ಕೆಲ್ಸಕ್ಕೆ ಹೋಗ್ಬಾಡ್ರಿ ನಮ್ಮ ಊರ ಇಡೀ ಗ್ರಾಮ ಅಂದ್ರೆ ಆಗಲಿ ವೀಡಿಯೋದಲ್ಲಾಗಲಿ ಒಳ್ಳೆ ಊರಂತ ಹೆಸರು ಕರ್ಕೊಂಡ್ಬಂದೈತಿ ದಯಮಾಡಿ ನಿಮ್ಮ ಕೈ ಮುಗಿಕ್ಕೂ ಈ ಊರ ಹೆಸರು ಹಾಪಡಾಕೊಬೇಡ್ರಿ ಮುಂದೆ ನೀವು ನೀವೇನ ಕೇಳೋದ್ರು ಕಾಯ್ದೆ ಪ್ರಕಾರ ಕ್ರಮ ತಗೊಳ್ರಿ ದಯಮಾಡಿ ಇದನ್ನ ಇಲ್ಲಿಗೆ ಮುಗಿಸಿ ಬಿಟ್ಬಿಡ್ರಿ ನಿಮ್ಗೆಲ್ಲಾರಿಗೂ ಕೈ ಮುಗಿ